ನಾನು ಏನು ಮಾಡಿಲ್ಲ ಅವ್ರನ್ನ.
ನಾವೀಗ ಹೇಳಿದ್ವಾ, ನೀನು ಏನದ ಕ್ಲಿಯರ್ ಆಗಿ ಹೇಳು ಅಂತ ಅಷ್ಟೊತ್ತಿನ ಸರ್ ನೀನು ಕೇಳ್ತಾ ಇರೋದು.
ಅವನಿಂದೆ ಆಗಿದ್ದು,
ಹಾ.
ಅವನಿಂದೆ ಆಗಿದ್ದು ಎಲ್ಲ.
ಒಂದ್ ನಿಮಿಷ, ನೀವು ಯಾರು ಮಾತಾಡ್ಬೇಡಿ.
ಸರಿ.
ಹೇಳಮ್ಮ, ಮಾಡ್ತಿದ್ದೀನಿ.
ಏನ್ ತಾಯಿ ಹೇಳಮ್ಮ, ಏನು ಹೇಳಮ್ಮ, ಗಾಬರಿ ಆಗ್ಬೇಡ, ಹೇಳು ತಾಯಿ, ಹೇಳವ್ವ, ಏನು ಏನು ಹೇಳು,
ಗಾಬರಿ ಆಗ್ಬೇಡಮ್ಮ, ಸಮಾಧಾನ ಹೇಳು.
ಅವ್ರು ಫುಲ್ ಟಾರ್ಚರ್ ಕೊಡ್ತಿದ್ರು ನನ್ಗ,
ಯಾಕೆ ತಾಯಿ, ಏನಕ್ಕೆ?
ನೀನ್ ನನಗ್ ಬೇಕೇ ಬೇಕು ಅಂತಂತ.
ಗಂಡನಾದವನು ಹೆಂಡ್ತಿಗ್ ಬೇಕಾಗದೆ ಇನ್ಯಾರು ಬೇರೆ ಬೇರೆ ಯಾರೋ ಯಾರೋ ಟಾರ್ಚರ್ ಕೊಡ್ತಿದ್ರಾ ನಿಮ್ಗೆ?
ಅವನಲ್ಲ, ಬೇರೆ ಹೊರಗಡೆಯವನು. ಹ್ಞೂ, ಟ್ರಾನ್ಸ್ಫರ್.
ನನಗೆ
ಹಾ, ನಿಮಗ್ ಟಾರ್ಚರ್ ಕೊಡ್ತಿದ್ರಾ? ಯಾರವರು?
ಬಲರಾಮ್ ಅಂತ
ಯಾವ ಊರವರು?
ಕೋಟೆ ಸೈಡ್ ನಾನು.
ಕೋಟೆ ಯಾವ ಊರವರು ಅಂತ
ಕೋಟೆ.
ಸುಮ್ಮನೆ ಯಾರ ಇರ್ಲಿ,
ನಿಂಗೆ ಗೊತ್ತೈತ ಸುಮ್ಗಿರಪ್ಪ.
ಯಾರು ಯಾವ ಊರವರು ತಾಯಿ?
ಕೋಟೆ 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 ಅವನು
ಕೋಟೆಯವನ್ ಯಾಕೆ ನಿಮ್ಗೆ ಟಾರ್ಚರ್ ಕೊಡ್ತಾನೆ?
ಅವ್ನು ನನ್ನ ನಂಬರ್ ತಕೊಂಡ್ಬಿಟ್ಟಿದ್ದ.
ಹೆಂಗ್ ತಕೊಂಡ ನಿಮ್ ನಂಬರ್ನ?
ನಾವಿಬ್ರು ಗಂಡ ಹೆಂಡ್ತೀರಿ ಇಬ್ರು ಕ್ಯಾಶ್ ಇನ್ಕಮ್ ಮಾಡ್ಸೋಕ್ ಹೋಗಿದ್ನಿ ಎರಡು ವರ್ಷದಲ್ಲಿ.
ಹಾ, ಅಲ್ಲಿ ಕೋಟೆಗೆ ಏನಕ್ಕೆ ಹೋಯ್ತೀರಾ ನೀವು?
ಆವಾಗ ತಗೊಂಡಿದ್ದು. ಇವಾಗ ಒಂದು ತಿಂಗಳು
ಕೋಟೆಗೆ ಏನಕ್ಕೆ ಹೋಯ್ತೀರಮ್ಮ?
ಇಲ್ಲ, ಉಳ್ಳಾಳಿಗೆ ಬಂದಿದ್ದು ಅವನು.
ಹಾಂ ಹಾಂ
ಅವನು ಆಧಾರ್ ಕಾರ್ಡ್ ಇಸ್ಕೊಂಡು ಆ ನಂಬರ್ ತಗೊಂಡಿದ್ದು.
ಹಾಂ,
ಅವನು ಅಷ್ಟಿನಿಂದ ಒಂದು ತಿಂಗಳಿಂದ ಟಾರ್ಚರ್ ಕೊಡ್ತಿದ್ದೀನಿ, ನೀನು ನನಗೆ ಬೇಕೇ ಬೇಕು ಅಂತಂತ.
ಆಯಿತು, ನಿಮಗೆ ಬೇಕು ಅಂತ ಅವ್ನು ನಿಮ್ಗೆ ಕೇಳಿದ್ರೆ ನಿಮ್ಮ ಯಜಮಾನ್ರು ಯಾಕೆ ಇದು ಮಾಡ್ಕೊಂಡರು?
ನಾನು
ಹಾಂ,
ಅವ್ರ
ಅಲ್ಲ ತಾಯಿ, ಸರಿ ತಾಯಿ, ನಿಮಗೆ ಟಾರ್ಚರ್ ಕೊಟ್ಟರೆ ನಿಮ್ಮ ಯಜಮಾನ್ರು ಯಾಕೆ ಹಿಂಗೆ ಮಾಡ್ಕೋತಾರೆ? ಹಾಂ,
ನಮ್ಮೂರಲ್ಲೇ ಬೇಕು, ನಮ್ಮ ಅಣ್ಣ ಇರ್ತೀನಿ ಇದೆಲ್ಲ ಮಾಡಿದ್ದು.
ಆಯ್ತಲ್ಲ ತಾಯಿ, ನಾನು ಹೇಳೋದನ್ನ ಗಾಬರಿ ಆಗಬೇಡಿ, ಅಳಬೇಡಿ, ನಾವೇನು ನಿಮ್ಗೆ ಬೆದರಿಸ್ತಾ ಇಲ್ಲ ತಾಯಿ.
ಹ್ಞೂ
ನಾನು ಕೇಳ್ತಿರೋದು, ಅವರು ಫೋನ್ ನಂಬರ್ ತಕ್ಕೊಂಡ್ರು, ನೀವು ನೀವು ಅವರು ಕಾಂಟ್ಯಾಕ್ಟ್ಲಿ ಮಾತಾಡ್ತಿದ್ರ ಅವಾಗ ಅವಾಗ?
ಹ್ಞೂ
ಅವನು ನೀವು ಮಾತಾಡಲಿಲ್ಲ ಅಂದ್ರೆ ನಾನು ಸತ್ತೋಯ್ತೀನಿ, ಇಲ್ಲಾಂದ್ರೆ ನಿನಗೆ ಏನಾರು ಮಾಡ್ತೀನಿ, ಇನ್ನು ನನಗೆ ಬೇಕೇ ಬೇಕು ಅಂತ ಫುಲ್ಲು ನನಗೆ ಟಾರ್ಚರ್ ಕೊಟ್ಟಿರೋದು.
ಹಾಂ ಹಾಂ, ಆಯಿತು. ಅವನು ಯಾವ ಊರವನು ಹೋಲಿ, ಬಲರಾಮ ಕೋಟೆ ಅಂದ್ರೆ ನಾವು ಎಲ್ಲೋ ಹುಡ್ಕೋಣ ತಾಯಿ.
ಅದು ಊರು ಹೇಳು, ಅವ್ರ ಊರು ಯಾವ ಊರು ಅಂತ.
ಯಾವ ಊರವರು? ಕೋಟೆ ತಾಲೂಕಲ್ಲಿ ಯಾವ ಊರು ತಾಯಿ? ಬಲವಂತವಾಗಿ ನಿಮ್ಮನ್ನ ಪರಿಚಯ ಮಾಡ್ಕೊಂಡು ಆಯಿತು ಸತ್ತೋಯ್ತು.
ಹ್ಞೂ ಬಲೂನ್
ಕೇಳಮ್ಮ, ನಾನು ಹೇಳೋದು ಕೇಳ್ಕೊಳ್ಳಿ ತಾಯಿ. ಬಲವಂತವಾಗಿ ನಿಮ್ಮ ಪರಿಚಯ ಮಾಡ್ಕೊಂಡು ನಾನು ಸತ್ತೋಗ್ತೀನಿ, ನಾನು ಹಂಗೆ ಹೇಳ್ತೀನಿ ಹಿಂಗೆ ಹೇಳ್ತೀನಿ ಅಂದಾಗ್ಲಾದ್ರೂ ನೀವು ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಯಾವ ಊರವರು, ಹೆಸ್ರೇನು, ತಂದೆ ಹೆಸ್ರೇನು, ತಾಯಿ ಹೆಸ್ರೇನು, ಏನು ಅಂತ ಕೇಳ್ಕೊಂಡಿಲ್ವ ನೀವು ಅವ್ರನ್ನ?
ಎಲ್ಲ ತಿಳ್ಕೊಂಡಿದ್ದೆ ಹೇಳು, ನಿಜ ಹೇಳು.
ಎರಡು ವರ್ಷದಿಂದ ಅಂದ್ರೆ ಎರಡು ವರ್ಷದಿಂದ ಅವನು ಫೋನ್ ಮಾಡಿದ್ದಿಲ್ಲ ಅಣ್ಣ. ಹಬ್ಬದ ದಿನ ಫೋನ್ ಮಾಡಿದ್ದು, ಮೆಸೇಜ್ ಮಾಡಿದ್ದು ಅವನು ಅಷ್ಟೇ. ಅದು ನಮ್ಮ ಅಣ್ಣ, ನಾನು ಮೆಸೇಜ್ ಮಾಡೋಕೆ ಹೋಗ್ಬೇಡ, ಇದು ಯಾವುದಾದ್ರು ಬರ್ತದ ಬಿಡು, ಮೆಸೇಜ್ ಮಾಡಬೇಡ ಅಂದ್ಬಿಟ್ಟು ನಮ್ಮ ಅಣ್ಣ ಇರ್ತೀನಿ, ನನ್ನ ಹೆಸರೇ ಅವಳೇ ಮೆಸೇಜ್ ಮಾಡಿದ್ದು.
ಹ್ಞೂ
ಈಗ ನಿಮ್ಮ ತಂದೆ ತಾಯಿ ಬಂದಿದ್ದಾರಮ್ಮ?
ಇಲ್ಲ, ಬಂದಿಲ್ಲ.
ಹಾಂ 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 ಅಣ್ಣ ತಮ್ಮ ಇವ್ರಿಗೆ
ಇಬ್ಬರು ಇಲ್ಲ ಸರ್, ಇಬ್ಬರು ಇವ್ರ ತಂದೆ ತಾಯಿ. ಅಣ್ಣ ಇರ್ಬೋದು ನನಗೆ. ಅಣ್ಣ ನಿಮ್ಮ ಅಣ್ಣ ಇದ್ದ.
ಅವನು ಇಬ್ ಮೂರು ಜನಿಂದ ಇವ್ರು ಊರಲ್ಲೇ ಗೊತ್ತಾಗೈತಿ ಇವ್ರಿಗೆ. ಮಾತಾಡಬೇಡ ಅಂದ್ರು ಸರಿ ಆಯಿತು ಬಿಡಿ, ನಾನು ಮಾತಾಡಲ್ಲ ಅಂತಂದೆ ಅಷ್ಟೇ.
ಹಾಂ
ನೀನು ಫೋನ್ ನಾನು ಬೇಕು ಅಂದರೆ ನೀನು ಇಲ್ಲಿಗೆ ಬಾ, ಫೋನ್ ಕೊಡ್ತೀನಿ ಅಂತಂದ. ಇವರೇ ಕಳಿಸ್ರು ಫೋನ್ ಇಸ್ಕೋಬೇಕು ಅಂತಂತ.
ಹಾಂ
ಹ್ಞೂ, ಬೇಗೂರ್ಗೆ ಫೋನ್ ಇಸ್ಕೊಂಡಿದ್ದ ಅವನೇ.
ಎಲ್ಲಿಗೆ? ಹಾಂ ಹಾಂ ಯಾರು ನಿಮ್ಮ ಫೋನ್ ಇಸ್ಕೊಂಡಿದ್ನಾ?
ನನ್ನ ಫೋನ್ ಇಸ್ಕೊಂಡಿದ್ದ ಅವನು.
ಏನು ಕೊಟ್ಟಿದ್ರಿ ನಿಮ್ಮ ಫೋನ್ ಅವನಿಗೆ?
ಅವನೇ ಕಿತ್ಕೊಂಡಿದ್ದ ಫೋನು.
ಯಾಕೆ?
ಫೋನ್ ಕೊಡು ಅಂದ್ಬಿಟ್ಟು.
ಹಾಂ, ಅವನು ಪರಿಚಯ ಆದ ನಂತರ ನೀವು ಅವ್ರನ್ನ ಭೇಟಿ ಸುಮಾರು ಸರಿ ಭೇಟಿ ಮಾಡಿದ್ರಾ?
ಇಲ್ಲ ಸರ್, ನಮ್ಮ ಅಣ್ಣ ಹೆಂಡ್ತಿ ಕರ್ಕ ನಮ್ಮ ಅಣ್ಣ ಹೆಂಡ್ತಿನೇ ಫೋನ್.
ಮತ್ತು ಆಯಿತು ತಾಯಿ, ಏನು ಇಲ್ದೇ ಫೋನ್ ಹೆಂಗೆ ಕಿತ್ಕೊಂಡು ಇಲ್ಲಿಗೆ ಬಂದು ಕಿತ್ಕೊಂಡು ಹೋಗಿದ್ನಾ?
ನೀನು ಯಾಕೆ ಬೇರೆ ಶಿಕ್ಷೆ ಅನುಭವಿಸ್ಕೊಂಡು ನೀನು ಇರೋದ ರಿಯಲ್ ಆಗಿ ಹೇಳ್ಬಿಡು.
ಈಗ ನಿಮಗೆ ನೀವು ನೀವು ಅವರು ಒಂದು ಸುಮಾರು ಬಾರಿ ಅವ್ರನ್ನ ಮೀಟ್ ಮಾಡಿದ್ರಿಯಾ?
ಒಂದ್ಸಲ ಹುಳ್ಳಳ್ಳಿಲಿ ಮೀಟ್ ಮಾಡಿದ್ದು ಸರ್. ನಮ್ಮ ಅಣ್ಣ ಹೆಂಡ್ತಿನೇ ಕರೆಸಿದ್ದು ನಾನು.
ಹಾಂ,
ಬೇಡ ಕರೆಸ್ಬೇಡ ಇದೆಲ್ಲ ನನಗೆ.
ಅಲ್ಲಮ್ಮ, ನಿಮ್ಮ ಕೇಳು ತಾಯಿ, ನಿಮ್ಮ ನೀವು ನಿಮ್ಮ ಯಜಮಾನರು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡ್ಸೋಕೆ ಹೋಗಿದ್ದಾಗ ಅವನು ನಿಮ್ಮ ಆಧಾರ್ ಕಾರ್ಡ್ ಸ್ವಲ್ಪ ಕೇಳ್ಕಮ್ಮ, ನಾನು ಹೇಳೋದನ್ನ ಕೇಳ್ಕೊಳ್ಳಿ ತಾಯಿ.
ಹ್ಞೂ, ಮಾಡ್ಸೋಕೆ ಹೋಗಿದ್ದಾಗ ಅವನು ನೋಡ್ತಾ
ನೀ ಆಧಾರ್ ಕಾರ್ಡು ಮತ್ತು ನಿಮ್ದು ಏನೋ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡ್ಸೋಕೆ ಹೋದ್ರಿ, ಅಲ್ಲಿಗೆ ಅವ್ನು ಬಂದು ಪರಿಚಯ.
ನಮ್ಮ ಯಜಮಾನ್ರ ಜೊತೆನೇ ಮಾತಾಡಿದ್ದು ಸರ್.
ಕೇಳಮ್ಮ ಇಲ್ಲಿ, ನಾನು ಹೇಳೋದನ್ನೇ ನೀನು ಕೇಳ್ಕೊತಾ ಇಲ್ವಲ್ಲ ತಾಯಿ. ನಿಮ್ಮ ನಿಮಗೆ ಪರಿಚಯ ಆದ ಪರಿಚಯ ಆಗ್ಬಿಟ್ಟು ನಿಮ್ಮ ನಂಬರ್ ಆಧಾರ್ ಕಾರ್ಡ್ ತಗೊಂಡು ನಿಮ್ಮ ನಂಬರ್ ತಗೊಂಡು ಸ್ವಲ್ಪ ಕೇಳ್ಕಮ್ಮ, ನಾನು ಹೇಳೋದನ್ನೇ ಕೇಳೋದಿಲ್ವಲ್ಲಮ್ಮ ನೀನು.
ಇಲ್ಲ, ಹ್ಞೂ ಹೇಳಿ ಸರ್.
ನಿಮ್ಮಿಬ್ಬರಿಗೆ ಪರಿಚಯ ಅದು ನಿಮ್ಮ ಅಣ್ಣೆಡ್ತಿಗೆ ಹೆಂಗೆ ನಿಮ್ಮ ಅಣ್ಣೆಡ್ತಿ ಯಾಕೆ ನಿಮ್ಮನ್ನು ಪರಿಚಯ ಮಾಡಿಸ್ತಾರೆ?
ಇಲ್ಲ ಸರ್, ಅವನು ಎರಡು ವರ್ಷದಿಂದ ಮೆಸೇಜ್ ಫೋನ್ಗೀನ್ ಏನೂ ಮಾಡಿದ್ದಿಲ್ಲ ಸರ್.
ಹ್ಞೂ
ಹಬ್ ಹಬ್ಬದಲ್ಲಿ ಫೋನ್ ಮಾಡಿದ್ದು ಅವನು.
ನಿಮ್ಮ ನಿಮ್ಮ ಅಣ್ಣೆತ್ತಿಗೆ ಈಗ ನೀವಿಬ್ರು ಕೇಳಮ್ಮ, ನಾನು ಹೇಳೋದು ಕೇಳು ತಾಯಿ.
ಅವಳೇ ಮೆ ಅವಳೇ ತಗೊಂಡಿದ್ದು ನನ್ನ ಫೋನು. ಊರಿಗೆ ಹೋಗಿದ್ದು ನಾವು ಒಂದು
ನಿಮ್ಮ ಗಂಡ ಹೆಂಡ್ತಿರಿಬ್ರಿಗೂ ಪರಿಚಯ ಆದವ ನಿಮ್ಮ ಅಣ್ಣ ಹೆಂಡ್ತಿ ಯಾಕೆ ಬಂದು ಅವ್ರನ್ನ ಕರ್ಕೊಬಂದು ನಿಮ್ಗೆ ಪರಿಚಯ ಮಾಡಿಸ್ತಾರೋ? ಮತ್ತೆ ಯಾಕೆ ಕರ್ಕೊಬಂದು ಯಾಕೆ ನೀವು ಅವ್ರಿಗೆ ಹೇಳಿದ್ರೆ ಹಿಂಗೆ ಮಾಡ್ತಾವನ ನನಗೊಬ್ಬ ಅಂತ?
ಬನ್ನಿ ಅಂತ ಹೇಳಿದ್ದು ಅವಳೇ ಸಹ. ಮೆಸೇಜ್ ಅವಳೇ ಸಹ ಮಾಡಿದ್ದು ಫಸ್ಟು ನನ್ನ ಫೋನ್
ಅವಳು ಹೆಂಗಮ್ಮ ಮಾಡ್ತಾಳೆ ಅವ್ರಿಗೆ ಮೆಸೇಜಾ? ಅವಳಿಗೆ ಪರಿಚಯ ಇದ್ದ?
ಸರ್.
ಹಾಂ, ಅದೇ ಯಾಕೆ ತಾಯಿ ನಿಮ್ಮ ಮೊಬೈಲ್ ನೀವು ಅವ್ರ ವಿಚಾರ ಗೊತ್ತಿದ್ದೇನೆ ಮೊಬೈಲಿಂದ ಯಾಕೆ ಹೀಗೆ
ಮೆಸೇಜ್ ಅವಳೇ ಸಹ ಮಾಡಿದ್ದು. ನಾನು ಹಿಂಗೆ ಬತ್ತೋದೆ ಮೆಸೇಜ್ ಅನ್ನಗಂಟ ಸರಿ ನಿಮಗೆ ಬ್ಯಾಡ ಅಂದ್ರೆ ನಾನು ನಾನು ಮಾತಾಡ್ತೀನಿ ಅಂದ್ಬಿಟ್ಟು ನನ್ನ ಹೆಸ್ರಲ್ಲಿ ಅವಳು ಮೆಸೇಜ್ ಮಾಡಿದ್ದು ಸರ್.
ಅದನ್ನ ಹೇಳಿ ಹಂಗಂತ ನಿಮ್ಮ ಅವ್ರಿಗೆ ಹೇಳ್ಕೊಂಡಿದ್ರೆ ಹಿಂಗೆ ಬರ್ತಾ ಇದೆ ಅಂತ ಹೇಳ್ಕೊಂಡಿದ್ರಿಯಾ?
ಹಿಂಗೆ ಗೊತ್ತಿದೆ ಅಂತ ಹೇಳಿದೆ ಸರ್.
ಹ್ಞೂ
ಹ್ಞೂ
ಆಮೇಲೆ ಮುಂದೇನಾಯ್ತು?
ಇವಾಗ ನೀನು ಇವತ್ತು ಮಾತಾಡ್ತಿದ್ದೆ ಅವನ ಜೊತೆಲಿ ಈಚ
ಅವನು ನನ್ನ ಜೊತೆ ಬಂದ್ಬಿಡು, ಇನ್ನೊಂದು ಹದಿಮೂರು ದಿನ ನಿಂಗೆ ಟೈಮ್ ಕೊಡ್ತೀನಿ, ನಿನ್ನ ಗಂಡ ಮಕ್ಕಳೆಲ್ಲ ಬಿಟ್ಬಿಟ್ಟು ಬಂದ್ಬಿಡು ಅಂತ ಹೇಳ್ತೇ ಇದ್ದ.
ಇವತ್ತು ಮಾತಾಡ್ತಿದ್ನಾಗಂತ
ಆಯಿತು. ಈಗ ಹಂಗೆ ಮಾತಾಡೋದ ನಂತರ ನೀವು ಒಳಗಡೆ ಬಂದ್ರಿ, ಅಲ್ಲೇನಾರ ತಡ
ಒಳಗಡೆಗೆ ಬಂದು ನನ್ನ ಪಾಡಿಗೆ ನಮ್ಮ ಮನೆ ಕಂಡೆ ಸಹ ಅಷ್ಟೇ.
ಹಾಂ, ಮತ್ತು ನೀವು ಅಲ್ಲಮ್ಮ, ನೀವು ಮಾತಾಡ್ಕೊಂಡ್ರಿ, ನೀವು ಅಲ್ಲೇನೋ ಮಾತಾಡ್ಕೊತಿದ್ರಿ, ಮಾತಾಡ್ಕೊಂಡದಕ್ಕೆ ನೀವು ಬಂದು ಸೈಲೆಂಟಾಗಿ ಮಲಿಕೊಂಡ್ಮೇಲೆ ಅವನು ಯಾಕೆ ಇದು ಮಾಡ್ಕೊತಾನೆ?
ಅವ್ರು ಆ ಥರ ಜ ಅವ್ರು ಈ ಥರ ಮಾ ನೀವು ಹೊಂಟೋಯ್ತಾಳೆ ಅಂತ ಅಂದ್ಬಿಟ್ಟು ನಾ ಬರಲ್ಲ ಅಂತ ಹೇಳ್ದಿದ್ದೆ ಸರ್. ಆದರೆ ಅವನೇ ನನಗೆ ಫುಲ್ಲು ಟಾರ್ಚರ್ ಕೊಟ್ಟಿರೋ ಸರ್.
ಕೇಳೋದಾದ್ರು ಕೇಳೋ.
ನಾನೇನು ಮಾಡಿಲ್ಲ,
ಸರಿ, ಅವ್ನ್ ಮುಗೀತಪ್ಪ, ಒಳಗಡೆಗೆ ಬಂದಿಲ್ಲ ನೀನು.
ನನಗೆ ಬೇಕು ಅಂತ ಸಹ ನಾನೇನು ಮಾಡಿಲ್ಲ ಕಣ್ಣ.
ಬಿಡಿ ಇವ್ರೆ. ಬಿಡಿ ಇವ್ರೆ. ಈಗ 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 ನಮ್ಮ ಶ್ರೀನಿವಾಸ್ ಅವರು ಮತ್ತೆ ಇವರು ಈಗ ಹೇಗೆ.
ಮಾದಪ್ಪ ಇಲ್ಲವ.